ಎಂತ ಗೊತ್ತಾ, hanisivala ಅಂತ ಹೇಳ್ತಾರೆ. ಇದೀಗ ನಾವೇ ಕುಯ್ಕ ಬಂದಿದ್ದಾಯ್ತಾ. ಕುಂದಾಪುರದಲ್ಲಿ ಇದು ಫೇಮಸ್
ಅದು ಇತ್ತು ಮಾರ್ರೆ.
ಅದ ಇದೆ. ಈಗ ಇದು ಹೆಂಗಿದೆ ಅಂತ ತೋರಿಸ್ತೀನಿ ನೋಡಿ. ಈಗ ಒಂದು ಕುಯ್ಯೋಣ, ಯಾವ್ದಾದ್ರು ಇದನ್ನ ಕುಯ್ತೀನಿ ನೋಡಿ. ಇದು hanikannu ಹಿಂಗೆ ನೀರಿರುತ್ತೆ. ಹ್ಮ್ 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 ಹ್ಮ್
ಆ ನೀರು ಭಾರಿ ತಂಪು.
ಮತ್ತು ನಂಗೂ ಕೊಟ್ಟು ತಿಂದರೆ ಮತ್ತೆ ಒಳ್ಳೇದಾಗುತ್ತೆ.
ಈ ನೀರು ಒಂಥರ ತಂಪು, ಅಂದರೆ ಇದನ್ನ ತಿನ್ನಬೇಕು, ತಿಂದರೆ ಬಾಡಿಗೆ ಒಂಥರ ತಂಪು, ಕಣ್ಣಿಗೆ ತಂಪು ಅಂತ ಹೇಳ್ತಾರೆ. ಒಂಥರ ಚೆನ್ನಾಗಿರುತ್ತೆ. ಆದರೆ ಇದು ಬೆಳೆದ ಮೇಲೆ ತಿನ್ನಬಾರ್ದು. ಕೆಲವೆಲ್ಲ ಇಲ್ಲಿ ಒಂದಿದೆ ನೋಡಿ, ಇದು ಸ್ವಲ್ಪ ಬೆಳೆದಿದೆ, ತಿನ್ನಬಾರ್ದು. ಈ ಥರ ಸಣ್ಣ ಸಣ್ಣದು ಈ ಥರ ಇದ್ರೆ ಇದು ಮಾಡ್ಬೋದು. ಒಂದು ಕಣ್ಣಿಗೆ ಅಂಗಡೀಲಿ ಒಂದು ಈ ಥರದ್ದು ಒಂದಕ್ಕೆ 30 ರೂಪಾಯಿ ತಗೊಂತಾರೆ ಅಂಗಡಿಲೆಲ್ಲ. ಇವಾಗ ನಾವು ಹೋದರೆ ಇದು ನಮ್ಮೂರಲ್ಲೇ ಬೆಳೆದಿದ್ದು. ಈಗ ನಾವು ತಿಂತಾ ಇದ್ದೀನಿ. ಬೇರೆ ಏನೆಲ್ಲ ಯೂಸ್ ಮಾಡ್ತಾರೆ? ಕಳ್ಳು ತೆಗಿತಾರಲ್ಲ,
ಇದನ್ನ ಕೊಳ್ಳು ತೆಗಿತಾರ, ಕೊನೆನೇ ಕೊಯ್ದು ಕೊಳ್ಳು ತೆಗಿತಾರೆ.
ಕಳ್ಳು ಅಂದ್ರೆ ನೀರ ಅಂತ ಹೇಳ್ತಾರಲ್ಲ ಅದು. ಹ್ಮ್ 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 ಇದಾಗಲ್ವಾ?
ನೀರ ಅದನ್ನ ತೆಗೆದ್ರೆ ಇದಾತಿಲ್ಲ, ಈ ಸಿವಳ ಆತಿಲ್ಲ. ಇದ್ರ ಅಂಶ ಎಲ್ಲ ಕಳ್ಳಿಗೆ ಹೊತ್ತಾ.
ಹ್ಮ್
ಅದು ಕೊಳ್ಳನ್ನು ತೆಗೆದು ಕೊಳ್ಳನ್ನು ಹಾಗೆಯೂ ಕುಡಿತ್ರ, ಕಳ್ಳು ಕುಡಿತ್ರಂತ್ರಲ್ಲ.
ಹ್ಮ್
ಅದ್ರ ಎಂಥದ ಈ ಕಳ್ಳು ಕುಡಿದ್ರೆ ಅಂತ ಆಮ್ಲ ಹತ್ತಂಬ್ರದ್ ಮತ್ತೆ ಅಷ್ಟು ಪವರ್ ಇತ್ತಾರೆ.
ಹ್ಮ್ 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 ಓಕೆ,
ಅದನ್ನೇ ಕಾಸಿ ಬೆಲ್ಲ ಮಾಡ್ತಾರೆ ಅವ್ರು, ಕೊಯ್ಸಿ ಬೆಲ್ಲ ಮಾಡ್ತಾರೆ.
ಅದನ್ನು ಬೆಲ್ಲ ಮಾಡ್ತಾರೆ.
ಬೆಲ್ಲ ಮಾಡಿ ಹಲಗಿ ಬಿಟ್ಟು ಹಲಗಿ ಇಟ್ಟು ಹಲಗಿನೆಲ್ಲ ಸಣ್ಣ ಸಣ್ಣ ಎರಿತಾ ಹೋಗೋದು.
ಅದು ಬಿಟ್ಟರೆ ಇದನ್ನ ಹಾಂ
ಹೌದು, ಅದನ್ನ ಕಡೆಗೆ ಅದೇ ಓಲಿ ತೆಗೆದು ಅದನ್ನ ಒಂದು 16 ಬೆಲ್ಲ ಹಾಕಿ ಕಟ್ಟು ಮಾಡ್ತಾರೆ.
ಹ್ಮ್ ಹ್ಮ್
16 ಜೋಡಿ ಅಂದ್ರೆ 32 ಬೆಲ್ಲ ಇಷ್ಟುದ್ದ ಕಟ್ಟಾಗ್ತದೆ.
ಅದೇ ಓಲೆ ಬೆಲ್ಲ ಅನ್ನೋದ?
ಓಲೆ ಬೆಲ್ಲ ಅಂದೇ ಇದೆ ಇದೆ ಓಲೆ ಬೆಲ್ಲ ಇದೆ.
ಓಲೆ ಬೆಲ್ಲ ಅಂದ್ರೆ ಇದೇನಾ? ಓ, ಇವತ್ತು ಗೊತ್ತಾಯ್ತು. ತಿನ್ನು. ಹಿಂಗೆ ಇದು ಹಬ್ಬದ ಟೈಮು, ಅಂದರೆ ಜನವರಿ ಫೆಬ್ರವರಿಯಲ್ಲಿ ಚೆನ್ನಾಗಾಗೋದು. ಮಾರ್ಚ್ವರೆಗೆ ಇರುತ್ತೆ. ಬೆಳೆದ ಮೇಲೆ ತಿನ್ನೋಕ್ಕಾಗಲ್ಲ, ಬೆಳಗಿದ್ರ ಮುಂಚೆ ತಿಂದರೆ ಚೆನ್ನಾಗಿರುತ್ತೆ. ಇನ್ನೂ ಸ್ವಲ್ಪ ಬೆಳಿಲಿಲ್ಲ ಅಂದರೆ ಇದು ನೀರು ನೀರಾಗಿ ತುಂಬ ಚೆನ್ನಾಗಿರುತ್ತೆ.